Welcome to channel. Bigg Boss ಅತಿ ಶೀಘ್ರದಲ್ಲೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣಲಿದೆ ಬಿಗ್ ಬಾಸ್ ಸೀಸನ್ ಹನ್ನೆರಡು. ಬಿಗ್ ಬಾಸ್ ಸೀಸನ್ ಹನ್ನೆರಡು ಸ್ಪರ್ಧಿಗಳು ಯಾರ್ಯಾರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವೈರಲ್ ಆಗುತ್ತಿರುವ ಬಿಗ್ ಬಾಸ್ ಸ್ಪರ್ಧಿಗಳು ಇವರು. ರೂಮರ್ಸ್ ಪ್ರಕಾರ ಈ ಬಾರಿ ಬಿಗ್ ಬಾಸ್ಗೆ ಇವರು ಬರಬಹುದು ಎಂದು ಅಂದಾಜಾಗಿದೆ. ಅದಕ್ಕಿಂತ ಮುಂಚೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲ ಸ್ಪರ್ಧಿ ವಿಜಯ್ ಸೂರ್ಯ. ಅಗ್ನಿಸಾಕ್ಷಿ, ಪ್ರೇಮಲೋಕ ಹಾಗೂ ದೃಷ್ಟಿಬೊಟ್ಟು ಧಾರಾವಾಹಿಗಳಲ್ಲಿ ನಟಿಸಿರುವ ವಿಜಯ್ ಸೂರ್ಯ ಅವರು ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಬರುತ್ತಾರೆ ಎನ್ನುವುದು ವೈರಲ್ ಆಗ್ತಾ ಇದೆ. ಎರಡನೆಯ ಸ್ಪರ್ಧಿ ಸ್ಮಿತಾ ರಂಗನಾಥ್. ನ್ಯೂಸ್ ಆಂಕರ್ ಆಗಿರುವ ಸ್ಮಿತಾ ರಂಗನಾಥ್ ಅವರು ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಬರುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಮೂರನೆಯ ಸ್ಪರ್ಧಿ ಗಗನ್ ಚೆನ್ನಪ್ಪ. ಮಂಗಳಗೌರಿ ಮದುವೆ ಹಾಗೂ ಸೀತಾರಾಮ ಧಾರಾವಾಹಿಗಳಲ್ಲಿ ನಟಿಸಿರುವ ಈ ನಟ ಬಿಗ್ ಬಾಸ್ಗೆ ಬರುತ್ತಾರೆ ಎನ್ನುವುದು ಕೂಡ ವೈರಲ್ ಆಗಲಿದೆ. ನಾಲ್ಕನೆಯ ಸ್ಪರ್ಧಿ ಸುಕೃತ ನಾಗ್. ಅಗ್ನಿಸಾಕ್ಷಿ, ಭಾಗ್ಯಲಕ್ಷ್ಮಿ ಧಾರಾವಾಹಿಗಳಲ್ಲಿ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಎರಡರಲ್ಲಿ ಭಾಗಿಯಾಗಿದ್ದ ಈ ನಟಿ ಈ ಬಾರಿ ಬಿಗ್ ಬಾಸ್ಗೆ ಬರುತ್ತಿದ್ದಾರೆ ಎನ್ನುವುದು ವೈರಲ್ ಆಗ್ತಾ ಇದೆ. ಐದನೆಯ ಸ್ಪರ್ಧಿ ಕಾವ್ಯ ಶೈವ. ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ನಟಿಸಿರುವ ಈ ನಟಿ ಕೊತ್ತಲವಾಡಿ ಸಿನಿಮಾದಲ್ಲೂ ನಟಿಸಿದ್ದಾರೆ. ಈ ಬಾರಿ ಇವರು ಬಿಗ್ ಬಾಸ್ಗೆ ಬರುತ್ತಾರೆ ಎನ್ನುವುದು ಕೂಡ ವೈರಲ್ ಆಗ್ತಾ ಇದೆ. ಆರನೆಯ ಸ್ಪರ್ಧಿ ಧನುಷ್ ಧನುಷ್ ಗೌಡ. ನೂರು ಜನ್ಮಕ್ಕೂ ಹಾಗೂ ಗೀತಾ ಧಾರಾವಾಹಿಗಳಲ್ಲಿ ನಟಿಸಿರುವ ಈ ನಟ ಈ ಬಾರಿ ಬಿಗ್ ಬಾಸ್ಗೆ ಬರುವುದು ತುಂಬ ವೈರಲ್ ಆಗ್ತಾ ಇದೆ. ಏಳನೆಯ ಸ್ಪರ್ಧಿ ರಮೋಲಾ. ಕನ್ನಡತಿ ಧಾರಾವಾಹಿ ಹಾಗೂ ಭರ್ಜರಿ bachelors season two first runner up ಆಗಿರುವ ಈ ನಟಿ ಈ ಬಾರಿ ಬಿಗ್ ಬಾಸ್ಗೆ ಬರುತ್ತಾರೆ ಎನ್ನುವುದು ಸುದ್ದಿ ಹರಿದಾಡ್ತಾ ಇದೆ. ಈ ನಟಿ ಮಿನಿ ಸೀಸನ್ಗೂ ಕೂಡ ಬಂದಿದ್ದರು. ಎಂಟನೆಯ ಸ್ಪರ್ಧಿ ಸೋನೆ ಮುಲೇವಾ. ವಧು ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ನಟಿಸಿದ್ದರು ಹಾಗೂ ಈಗ ಸದ್ಯ ಕ್ವಾಟ್ಲೆ ಕಿಚನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇವರು ಬರುತ್ತಾರೆ ಎನ್ನುವುದು ಚರ್ಚೆಯಲ್ಲಿದೆ. ಹಾಗೂ ಒಂಬತ್ತನೆಯ ಸ್ಪರ್ಧಿ ರಾಘವೇಂದ್ರ ಅಲಿಯಾಸ್ ರಾಗಿಣಿ. ಗಿಚ್ಚಿ ಗಿಲಿಗಿಲಿ, ಮಜಾ ಟಾಕೀಸ್ ಅಂತಹ ರಿಯಾಲಿಟಿ ಶೋಗಳಲ್ಲಿ ಅಭಿನಯಿಸಿದ ಈ ನಟ ಈ ಬಾರಿ ಬಿಗ್ ಬಾಸ್ಗೆ ಬರ್ತಿದ್ದಾರೆ ಎನ್ನುವುದು ವೈರಲ್ ಆಗ್ತಾ ಇದೆ. ನಿಮ್ಮ ಪ್ರಕಾರ ಈ ಸ್ಪರ್ಧಿ ಬರಬೇಕಾ ಎನ್ನುವುದು ಕಮೆಂಟ್ ಮಾಡಿ ತಿಳಿಸಿ. ಹತ್ತನೆಯ ಸ್ಪರ್ಧಿ ಶರ್ಮಿತಾ ಗೌಡ. ಗೀತಾ ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ನಟಿಸಿದ ಈ ನಟಿ ಸದ್ಯ ಕ್ವಾಟ್ಲೆ ಕಿಚನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಬಾರಿ ಇವರು ಬಿಗ್ ಬಾಸ್ಗೆ ಬರುತ್ತಾರೆ ಎನ್ನುವುದು ಚರ್ಚೆಯಲ್ಲಿದೆ. ಹನ್ನೊಂದನೆಯ ಸ್ಪರ್ಧಿ ಪಾಯಲ್ ಚಂಗಪ್ಪ. ಯೂಟ್ಯೂಬಲ್ಲಿ ಶಾರ್ಟ್ ವಿಡಿಯೋಸ್ಗಳನ್ನು ಗಳಲ್ಲಿ ನಟಿಸುತ್ತಿರುವ ಈ ನಟಿ ಈ ಬಾರಿ ಬಿಗ್ ಬಾಸ್ಗೆ ಬರುತ್ತಾರೆ ಎನ್ನುವುದು ಕೂಡ ಚರ್ಚೆಯಲ್ಲಿದೆ. ಹನ್ನೆರಡನೆಯ ಸ್ಪರ್ಧಿ ಗಿಲ್ಲಿ ನಟ. ತುಂಬ ಕಾಮಿಡಿ ಮಾಡುತ್ತಿರುವ ಈ ನಟ ಈ ಬಾರಿ ಬಿಗ್ ಬಾಸ್ಗೆ ಬರುತ್ತಾರೆ ಎನ್ನುವುದು ತುಂಬ ಸದ್ದು ಮಾಡ್ತಾ ಇದೆ. ನಿಮ್ಮ ಪ್ರಕಾರ ಈ ಸ್ಪರ್ಧಿ ಬಿಗ್ ಬಾಸ್ಗೆ ಬರಬೇಕಾ ಎನ್ನುವುದು ಕಮೆಂಟ್ ಮಾಡಿ ತಿಳಿಸಿ. ಹದಿಮೂರನೆಯ ಸ್ಪರ್ಧಿ ಸ್ಪಂದನಾ ಸೋಮಣ್ಣ. ಗೃಹಪ್ರವೇಶ ಹಾಗೂ ಕರಿಮಣಿ ಧಾರಾವಾಹಿಗಳಲ್ಲಿ ನಟಿಸಿರುವ ಈ ಖ್ಯಾತ ನಟಿ ಈ ಬಾರಿ ಬಿಗ್ ಬಾಸ್ಗೆ ಬರಬೇಕಾ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹದಿನಾಲ್ಕನೆಯ ಸ್ಪರ್ಧಿ ಪ್ರಜ್ವಲ್ ರವಿ. ಅಣ್ಣ ತಂಗಿ ಧಾರಾವಾಹಿಗಳಲ್ಲಿ ಅಭಿನಯಿಸಿರುವ ಈ ನಟ ಈ ಬಾರಿ ಬಿಗ್ ಬಾಸ್ಗೆ ಬರಬೇಕಾ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹದಿನೈದನೆಯ ಸ್ಪರ್ಧಿ ಅಮೃತ ಅಯ್ಯಂಗಾರ್. ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವ ಈ ನಟಿ ಈ ಬಾರಿ ಬಿಗ್ ಬಾಸ್ಗೆ ಬರಬೇಕಾ ಎನ್ನುವುದನ್ನು ಕಮೆಂಟ್ ಮಾಡಿ. ಹದಿನಾರನೆಯ ಸ್ಪರ್ಧಿ ಅಭಿಜ್ಞಾ ಭಟ್. ನಾಗಿಣಿ ಸೀಸನ್ ಎರಡು, ಸ್ನೇಹದ ಕಡಲಲ್ಲಿ ಇನ್ನು ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿರುವ ಈ ನಟಿ ಈ ಬಾರಿ ಬಿಗ್ ಬಾಸ್ಗೆ ಬರಬೇಕಾ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹದಿನೇಳನೆಯ ಸ್ಪರ್ಧಿ ಹಿರಿಯ ನಟಿ ಸ್ವಾತಿ. ಶಾರದೆ, ನೀನಾದೇನಾ ಇನ್ನು ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿರುವ ಈ ಹಿರಿಯ ನಟಿ ಈ ಬಾರಿ ಬಿಗ್ ಬಾಸ್ಗೆ ಬರಬೇಕಾ ಎನ್ನುವುದನ್ನು ಕಮೆಂಟ್ ಮಾಡಿ. ಹದಿನೆಂಟನೆಯ ಸ್ಪರ್ಧಿ, ಈ ಬಾರಿ ಬಿಗ್ ಬಾಸ್ಗೆ ಒಬ್ಬರು ರೀಲ್ ಸ್ಟಾರ್ ಬರುತ್ತಾರೆ ಎನ್ನುವುದು ವೈರಲ್ ಆಗ್ತಾ ಇದೆ. ಹಾಗಾದರೆ ಆ ರೀಲ್ ಸ್ಟಾರ್ ಯಾರು ಗೊತ್ತಾ? ಸಮೀರ್. ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ಗಳಲ್ಲಿ ನೀವು ನೋಡೇ ಇರ್ತೀರ ಸಮೀರನ್ನ. ಈ ಬಾರಿ ಅವರು ಬಿಗ್ ಬಾಸ್ಗೆ ಬರುತ್ತಾರೆ ಎನ್ನುವುದು ಚರ್ಚೆಯಲ್ಲಿದೆ. ಹತ್ತೊಂಬತ್ತನೆಯ ಸ್ಪರ್ಧಿ ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಹಾಗೂ ಮೇಘ ಸಂದೇಶಂ ಧಾರಾವಾಹಿಗಳಲ್ಲಿ ನಟಿಸಿರುವ ಈ ಖ್ಯಾತ ನಟಿ ಈ ಬಾರಿ ಬಿಗ್ ಬಾಸ್ಗೆ ಬರಬೇಕಾ ಎನ್ನುವುದು ಅನ್ನ ಕಮೆಂಟ್ ಮಾಡಿ ತಿಳಿಸಿ. ಇಪ್ಪತ್ತನೆಯ ಸ್ಪರ್ಧಿ ಸಾಗರ್ ಬಿಳಿಗೌಡ. ಸತ್ಯ ಧಾರಾವಾಹಿಯಲ್ಲಿ ನಾಯಕ ನಟನಾಗಿ ನಟಿಸಿದ್ದ ಈ ಖ್ಯಾತ ನಟ ಈ ಬಾರಿ ಬಿಗ್ ಬಾಸ್ಗೆ ಬರುತ್ತಾರೆ ಎನ್ನುವುದು ಚರ್ಚೆಯಲ್ಲಿದೆ. ಇದಿಷ್ಟು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ಸ್ಗಳ ಲಿಸ್ಟ್. ಇದು ಎಕ್ಸ್ಪೆಕ್ಟೆಡ್ ಕಂಟೆಸ್ಟ್ಗಳ ಲಿಸ್ಟ್. ಇವರಲ್ಲಿ ಯಾರು ಬರಬೇಕು ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರ್ಯಾರು ಬರಬೇಕು ಎನ್ನುವುದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching this video.